ಹಾಯ್, ನಮಸ್ಕಾರ. ದೃಷ್ಟಿ ಬಟ್ಟು ಧಾರಾವಾಹಿಯ ಸಂಚಿಕೆ 94ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ದೃಷ್ಟಿ ಟಿಫನ್ಗೆ ಅಂತ ಕರಿತಾ ಇರ್ತಾಳೆ ದತ್ತ ಮತ್ತು ಬಜರಂಗಿ ಇಬ್ಬರನ್ನು ಕೂಡ. ಆದರೆ ಅವರಿಬ್ಬರು ಕೂಡ ನಾವು ಬರೋದಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದರೆ ಮತ್ತೆ ಅದೆಲ್ಲ ಆದಮೇಲೆ ಸರಿ ಓಕೆ ಬರ್ತೀವಂತ ಎದ್ದು ನಿಂತ್ಕೊತಾರೆ. ಆದರೆ ಅದೇ ಟೈಮ್ಗಲ್ಲಿ ಹೇಮಾವತಿ ಕೂಡ ಬರ್ತಾಳೆ. ದೃಷ್ಟಿ ದೃಷ್ಟಿ ಬೇಗ ಬಾ ಅಂತೆಲ್ಲ ಕರಿತಾಳೆ. ಅದಾದಮೇಲೆ ಎಲ್ಲಿಗೆ ಎಲ್ಲಿಗೆ ಅಂತೆಲ್ಲ ದೃಷ್ಟಿ ಕೂಡ ಕೇಳ್ತಾಳೆ. ದೃಷ್ಟಿ ನೀನು ಬರ್ತೀಯಲ್ಲ ನಾನು ಕರೆದ್ರೆ ಅಂತೆಲ್ಲ ಅವಳು ಕೂಡ ಹೇಳ್ತಾಳೆ. ಸರಿ ಓಕೆ ಅಂತೆಲ್ಲ ಅವಳು ಕೂಡ ಬರ್ತಾಳೆ. ಅಮ್ಮೋರೆ ಟಿಫನ್ ಬಡಿಸ್ಬೇಕಾಗಿತ್ತು ಅಂತೆಲ್ಲ ಹೇಳ್ತಾಳೆ. ಅದಕ್ಕೆ ದತ್ತ ಹೇಳ್ತಾನೆ, ನಾವೆಲ್ಲ ಬಡಿಸ್ಕೊಂತೀವಿ ನೀನು ಹೋಗು ಅಂತೆಲ್ಲ ದತ್ತ ಕೂಡ ಹೇಳ್ತಾನೆ. ಆಗ ಇಬ್ಬರು ಕೂಡ ಪಾರ್ಕ್ ಹತ್ರ ಬರ್ತಾರೆ. ಬಂದ ತಕ್ಷಣ ಅಮ್ಮೋರೆ ಏನಕ್ಕೆ ಇಲ್ಲಿ ಕರ್ಕೊಂಬಂದ್ರಿ ಅಂತೆಲ್ಲ ಕೇಳ್ತಾಳೆ. ದೃಷ್ಟಿ ನೀನು ಹೇಳಿದೆಲ್ಲ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡುವಂತ, ಅದಕ್ಕೋಸ್ಕರ ಕರ್ಕೊಂಬಂದೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇದೆಲ್ಲ ಆದಮೇಲೆ 10 ಗಂಟೆ ಸರಿಯಾಗಿ ಸುದರ್ಶನ್ಗೆ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಯಾರನ್ನೊಬ್ರನ್ನ ಮೀಟ್ ಮಾಡ್ತಾರೆ. ಆಗ ನಾವು ಕೂಡ ನೋಡ್ಬೋದು ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಅದೆಲ್ಲ ಆದಮೇಲೆ ಅವನು ಕೂಡ ಅಲ್ಲಿಗೆ ಕರೆಕ್ಟ್ ಟೈಮ್ಗೆ ಬರ್ತಾನೆ. ಬಂದ ತಕ್ಷಣ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಇನ್ನೇನು ಟೈಮ್ ಆಯ್ತು, ಈ ಟೈಮ್ ಬಂದೇ ಬರ್ತಾಳೆ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಅಮ್ಮೋರೆ ಏನೋ ಬಿಸ್ನೆಸ್ ಬಗ್ಗೆ ಇರುತ್ತೆ, ಯಾಕೆ ರೀತಿಯಲ್ಲಿ ಇದು ಮಾಡ್ತದಂತೀರ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಬೇರೊಬ್ಬರು ವ್ಯಕ್ತಿ ಬಂದು ಮಾತಾಡಿಸಿ ಹೋಗ್ತಾರೆ. ಇದೆಲ್ಲ ನೋಡಿದ ತಕ್ಷಣ ಅವಳು ಛೇ ನಾನೇ ಅನುಮಾನ ಪಟ್ಬಿಟ್ಟೆ ನನ್ನ ಗಂಡನ ಮೇಲೆ, ತುಂಬ ಒಳ್ಳೆಯವರು ಅಂತೆಲ್ಲ ಹೇಳ್ತಾ ಆ ಕಡೆ ತಿರ್ಕೊಂತಾಳೆ. ಆ ಕಡೆ ತಿರ್ಕೊಂಡು ಆದಮೇಲೆ ಸ್ವಲ್ಪ ತೆಗೆದ ತಕ್ಷಣ ದೃಷ್ಟಿ ನೋಡ್ತಾಳೆ. ಆದರೆ ಇಲ್ಲಿ ಬೇರೊಬ್ಬರು ಲೇಡೀಸ್ ಕೂಡ ಬರ್ತಾರೆ. ಬಂದ ತಕ್ಷಣ ತಪ್ಕೊಂತಾರೆ. ಅದನ್ನು ದೃಷ್ಟಿ ನೋಡ್ತಾಳೆ. ನೋಡಿದ ತಕ್ಷಣ ಅವಳಿಗೆ ಸಖತ್ ಶಾಕ್ ಕೂಡ ಆಗುತ್ತೆ. ತಕ್ಷಣ ಅವಳು ಈ ಕಡೆ ಕೂಡ ತಿರ್ಕೊಂತಾಳೆ ಹೇಮಾವತಿ. ನೋಡಿದ ತಕ್ಷಣ ಅವಳಿಗೆ ಸಖತ್ತು ಶಾಕ್ ಕೂಡ ಆಗುತ್ತೆ ಇಬ್ರು ಕೂಡ. ಅಯ್ಯೋ ತಪ್ಪು ಮಾಡ್ತವ್ರೆ ಅಂತೆಲ್ಲ ಅವಳ ಮನಸ್ಸಲ್ಲಿ ಕೂಡ ಅಂದ್ಕೊತಾಳೆ. ನಾನು ಅಂದ್ಕೊಂಡಿದ್ದು ನಿಜ ಆಯಿತು ನೋಡು ಅಂತೆಲ್ಲ ಇಬ್ಬರು ಕೂಡ ನೋಡ್ತಾ ಇರ್ತಾರೆ. ಇಲ್ಲಿ ಇಂಪನ ತಿಲಕ್ ಹತ್ರ ಬಂದ್ಬಿಟ್ಟು, ಏನು ಬಾಡಿಗಾರ್ಡ್ ಸಾಹೇಬ್ರು ರಾತ್ರಿ ತುಂಬ ಕುಡಿದು ತೇಲಾಡ್ತಾ ಇದ್ರಂತೆ ಹಂಗಂತ ಬಜರಂಗಿ ಹೇಳ್ತಾ ಇದ್ರು. ಅವರು ಮಿಲ್ಟ್ರಿ ಇದ್ದಾರೆ ಎಣ್ಣೆ ಕುಡಿತಾರೆ ಅಂತೆಲ್ಲ ಕೇಳ್ತಾ ಇದ್ರು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕೆ ಮಿಲ್ಟ್ರಿಲಿ ಇದ್ಬಿಟ್ರೆ ಎಣ್ಣೆ ಕುಡಿಬಾರ್ದಾ, ಅವ್ರಿಗೇನು ಹೃದಯ ಇಲ್ವಾ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಅದಕ್ಕೆ ಇಂಪನ ಹೇಳ್ತಾಳೆ, ತಿಲಕ್ ಒಂದು ಸ್ವಲ್ಪ ದಿವಸ ಅಷ್ಟೇ, ಇದೆಲ್ಲ ಸರಿಯಾಗುತ್ತೆ, ಆಮೇಲೆ ನಾವಿಬ್ಬರು ಹೊರ್ಟೋಗೋಣ ಬೇರೆ ಕಡೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಸ್ವಲ್ಪ ಸಿಕ್ಕಿದ್ರೆ ಸಾಕೀಗ ದೊಡ್ಡ ವಿಷಯ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ವೆಯ್ಟ್ ಮಾಡು ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಅದಕ್ಕೆ ತನ್ನ ಸುಮ್ಮನೆ ಇರೋದು ಅಂತೆಲ್ಲ ತಿಲಕ್ ಕೂಡ ಹೇಳ್ತಾ ಇರ್ತಾನೆ. ಆದರೆ ನನಗೆ ಸಮಾಧಾನ ಆಗಬೇಕು ಅಂದರೆ ನೀವೊಂದು ಮಾತು ಹೇಳಬೇಕು ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಏನು ಅಂತೆಲ್ಲ ಅವಳು ಕೇಳ್ತಾಳೆ. ಏನಿಲ್ಲ, ಪ್ರತಿಯೊಬ್ಬರ ಮುಂದಗಡೆ ನಾನು ನಿನ್ನ ಲವ್ ಮಾಡ್ತಿದ್ದ ವಿಷಯನ ಹೇಳಬೇಕು ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಆ ವಿಷಯ ಹೇಗೆ ಹೇಳೋದು ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದೆಲ್ಲಾದ್ಮೇಲೆ ಅದೆಲ್ಲ ಗೊತ್ತಿಲ್ಲ ನನಗೆ, ಆ ವಿಷಯ ಹೇಳಲೇಬೇಕು ಅಂತೆಲ್ಲ ತಿಲಕ್ ಕೂಡ ಹೇಳ್ತಾ ಇರ್ತಾನೆ. ಸರಿ ಓಕೆ ಹೇಳ್ತೀನಿ ಅಂತ ಅವಳು ಕೂಡ ಒಪ್ಕೊತಾಳೆ.
ಇಲ್ಲಿ ಬಜರಂಗಿ ಹೋಗ್ತಾ ಇರ್ತಾನೆ. ಅದೇ ಟೈಮ್ಗೆ ಎದುರುಗಡೆಯಿಂದ ನೇತ್ರಾವತಿ ಬರ್ತಾಳೆ. ಬಂದ ತಕ್ಷಣ ಬಜರಂಗಿ ಬಜರಂಗಿ ಅಂತೆಲ್ಲ ಕೂಗ್ತಾ ಬರ್ತಾಳೆ. ಆದರೆ ಅವನು ಬೇರೆ ಕಡೆಯಿಂದ ಹೋಗ್ಲಿಕ್ಕೆ ಅಂತ ಹೋಗ್ತಾನೆ. ಅದಾದ್ಮೇಲೆ ನಿಂತ್ಕೊ ಬಜರಂಗಿ, ಮಾತಾಡ್ಬೇಕು ನಿನ್ನ ಹತ್ರ ಅಂತೆಲ್ಲ ಕೇಳ್ತಾಳೆ. ಆಗ ಅವನು ಕೂಡ ನಿಂತ್ಕೊಂತಾನೆ. ಅದಾದ್ಮೇಲೆ ಇಲ್ಲಿ ಕೇಳ್ತಾಳೆ, ಬಜರಂಗಿ ನಾನು ಯಾಕೆ ಈ ರೀತಿ ಇಗ್ನೋರ್ ಮಾಡ್ತಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಯಾಕಂದರೆ ನಾನು ಎಷ್ಟು ಸಲ ಮಾತಾಡ್ಲಿಕ್ಕೆ ಬಂದ್ರಾಗೂ ನೀನು ಸುಮ್ಮನೆ ಆ ಕಡೆ ಈ ಕಡೆ ಹೋಗ್ತಿಲ್ಲ, ಏಕೆ ಏನಾಯಿತು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅದಕ್ಕೆ ಮತ್ತೆ ಹೇಳ್ತಾಳೆ, ಓ ನಾನು ದೃಷ್ಟಿಗೆ ಸಗಣಿ ನೀರು ಹಾಕಿದ್ದಕ್ಕೆ ಅಷ್ಟೊಂದು ಕೋಪನ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅವಳು ಕೆಲಸದವಳು, ಅವಳ ಬಗ್ಗೆ ಯಾಕೆ ಅಷ್ಟೊಂದು ನೀನು ಇದು ಮಾಡ್ತೀಯಾ ಅಂತೆಲ್ಲ ಕೂಡ ಅವಳು ಕೇಳ್ತಾ ಇರ್ತಾಳೆ. ನೋಡು, ಕೆಲಸದವಳು ಅದೆಲ್ಲ ಗೊತ್ತಿಲ್ಲ, ಆದರೆ ನೀವು ಆ ರೀತಿ ನಡ್ಕೊಳೋದು ತುಂಬ ದುರಂಕಾರ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಹಾಗಿದ್ರೆ ಹಾಗೇನಾ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಅದೆಲ್ಲ ಆದಮೇಲೆ ನೀನೊಂದು ಮಾತು ಕೂಡ ಕೇಳಿ ನೋಡು, ನಾನು ಟೆಸ್ಟ್ ಡ್ರೈವ್ ಇದೆ, ಅದೇನಾಯಿತು ಏನು ಅಂತ ಕೂಡ ನೀನು ಕೇಳಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದೆಲ್ಲ ಆದಮೇಲೆ ಸರಿ ಓಕೆ ಏನಾಯಿತು ಅಂತ ಮತ್ತೆ ಕೇಳ್ತಾನೆ. ನೋಡು ಸ್ವಲ್ಪ ನಗು ಮುಖ ಇಲ್ಲ ಹಾಗೆ ಕೇಳ್ತಿದ್ಯಾ ಅಂತೆಲ್ಲ ಕೂಡ ಕೇಳ್ತಾಳೆ. ಅದಾದಮೇಲೆ ಅವನು ಮತ್ತೆ ಕೇಳ್ತಾನೆ, ನಗ್ತಾ ಕೇಳ್ತಾ ಇರ್ತಾನೆ, ಏನಾಯಿತು ಅಂತೆಲ್ಲ ಕೇಳ್ತಾನೆ. ಪಾಸ್ ಆಯಿತು ಅಂತ ಅವಳು ಕೂಡ ಹೇಳ್ತಾಳೆ. ಅದೆಲ್ಲ ಆದಮೇಲೆ ತಪ್ಕೊಂತಾಳೆ. ತಪ್ಕೊಂಡ್ಮೇಲೆ ಅವನಿಗೆ ಇಷ್ಟ ಆಗೋದಿಲ್ಲ. ನೇತ್ರಾವತಿ ಎಂಬರೇ ಕೈ ಬಿಡಿ ಕೈ ಬಿಡಿ ಅಂತೆಲ್ಲ ಅವನು ಕೂಡ ದೂರ ನೂಗ್ತಾನೆ. ಇಲ್ಲಿ ದೃಷ್ಟಿ ಮತ್ತು ಹೇಮಾವತಿ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಹೇಮಾವತಿ ಹೇಳ್ತಾಳೆ, ದೃಷ್ಟಿ ನೋಡ್ದಲ್ಲ ಪ್ರಮಾಣಿಸಿ ನೋಡೋದು ಯಾವ ರೀತಿ ಅಂತ, ನಂಗೆ ಗೊತ್ತಿತ್ತು ಮುಂಚೆನೇ ಈ ರೀತಿ ಎಲ್ಲ ಆಗುತ್ತೆ ಅಂತ, ಅದಕ್ಕೆ ನಾನು ಹೇಳಿದ್ದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ದೃಷ್ಟಿ ಕೇಳೋದಿಲ್ಲ. ಅಮ್ಮೋರೆ ನೋಡಿದ್ದೀವಿ ಸರಿ, ಆದರೂ ಸ್ವಲ್ಪ ವೆಯ್ಟ್ ಮಾಡಿ ನೋಡೋದಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇನ್ನೂ ಏನು ನೋಡೋದು ಅಂತೆಲ್ಲ ಜೋರಾಗಿ ಕಿರ್ಚ್ತಾಳೆ. ಅಮ್ಮೋರೆ ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಾದಮೇಲೆ ನನ್ನ ಮನೇಲಿ ಯಾರು ಕೂಡ ನನ್ನ ಬಗ್ಗೆ ಯೋಚನೆ ಮಾಡೋದಿಲ್ಲ ಅಂತೆಲ್ಲ ಜೋರಾಗಿ ಕಿರ್ಚ್ಕೊಂಡು ಹೋಗ್ಲಿಕ್ಕೆ ಅಂತ ಹೋಗ್ತಾಳೆ. ತಕ್ಷಣ ಅಲ್ಲಿಗೆ ದತ್ತ ಕೂಡ ಬರ್ತಾನೆ. ಅಕ್ಕ ಏನಾಯಿತು ಏನು ಅಂತೆಲ್ಲ ಕೇಳ್ತಾ ಇರ್ತಾನೆ. ಆದರೆ ಅವಳು ಏನು ಕೂಡ ಹೇಳೋದಿಲ್ಲ. ದತ್ತ ನಿನಗೆಲ್ಲ ಗೊತ್ತಿಲ್ಲ, ಸುಮ್ಮನೆ ಇರು ಅಂತೆಲ್ಲ ಹೋಗ್ಲಿಕ್ಕೆ ಅಂತ ಹೋಗ್ತಾನೆ. ಆದರೆ ಮತ್ತೆ ಕೇಳ್ತಾನೆ, ಅಕ್ಕ ಏನಾಯ್ತು ಹೇಳು ಪ್ಲೀಸ್ ಅಂತೆಲ್ಲ ಕೇಳ್ತಾ ಇರ್ತಾನೆ. ಆದರೆ ಅವಳು ಏನು ಹೇಳೋದಿಲ್ಲ. ಡೈರೆಕ್ಟಾಗಿ ರೂಮ್ಗೆ ಹೋಗಿ ಡೋರನ್ನ ಹಾಕೊಂತಾಳೆ. ಇಲ್ಲಿ ದತ್ತ ಮತ್ತೆ ದೃಷ್ಟಿನ ಕೇಳಲಿಕ್ಕೆ ಅಂತ ಹೋಗ್ತಾನೆ. ಯಜಮಾನ್ರೆ ಅದು ನಾನು ಹೇಳಲಿಕ್ಕೆ ಬರೋದಿಲ್ಲ, ಯಾಕಂದರೆ ಅದು ಅವ್ರ ಬಾಯಿಂದನೇ ಕೇಳಬೇಕು, ನಾನು ಹೇಳಿದ್ರೆ ಅದು ತಪ್ಪಾಗ್ಬೋದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ನಾನು ಮಾತ್ರ ಹೇಳಲಿಕ್ಕೆ ಬರೋದಿಲ್ಲ, ನನ್ನ ವಿಷಯ ಬೇಕಾದ್ರೆ ಹೇಳ್ತೀನಿ ನಾನು, ಆದರೆ ಅಮ್ಮೋರ ವಿಷಯ ನಾನು ಹೇಳಲಿಕ್ಕೆ ಬರೋದಿಲ್ಲ ಅಂತ ಅಲ್ಲಿಂದ ಹೊರಟೋಗ್ತಾಳೆ. ಆದರೆ ಇಲ್ಲಿ ದತ್ತನಿಗೆ ಯೋಚನೆ ಆಗುತ್ತೆ, ಏನಾಗಿರ್ಬೋದು ಏನೋ ಅಂತ. ಅವನು ಡೈರೆಕ್ಟಾಗಿ ರೂಮ್ಗೆ ಬರ್ತಾನೆ. ಬಂದ ತಕ್ಷಣ ಅಕ್ಕ ಡೋರ್ ತೆಗಿ ಡೋರ್ ತೆಗಿ ಅಂತೆಲ್ಲ ಡೋರನ್ನು ನಾಕ್ ಮಾಡ್ತಾ ಇರ್ತಾನೆ. ಆದರೆ ಅವಳು ತೆಗಿಯೋದಿಲ್ಲ. ಅಕ್ಕ ನೀನು ಡೋರ್ ತೆಗಿಲ್ಲ ಅಂದರೆ ನನಗೆ ತುಂಬ ಟೆನ್ಷನ್ ಆಗುತ್ತೆ ಅಂತ ಹೇಳ್ತಾ ಇರ್ತಾನೆ. ತಕ್ಷಣ ಅವಳು ಕೂಡ ಡೋರನ್ನು ತೆಗಿತಾಳೆ. ತೆಗ್ದಾದ್ಮೇಲೆ ಅಕ್ಕ ಏನಾಯಿತು ಏನು ಅಂತೆಲ್ಲ ಕೇಳ್ತಾ ಇರ್ತಾನೆ. ಆದರೆ ಅವಳು ಹೇಳೋದಿಲ್ಲ. ದತ್ತ ನಾವೆಲ್ಲ ಸರಿ ಮಾಡ್ಕೊಂಥದ್ದು ಗಂಡ ಹೆಂಡತಿ ವಿಷಯ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಕ್ಕ ಅದೇನೇ ಆದರೂ ಕೂಡ ನಮ್ಮ ಅಕ್ಕ ತಂಗೀರ ಕಣ್ಣಲ್ಲಿ ಸ್ವಲ್ಪ ಕೂಡ ನೀರು ಬರಬಾರ್ದು, ಆ ರೀತಿ ನಾವು ನೋಡ್ಕೋಬೇಕು ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಅದೆಲ್ಲ ಆದಮೇಲೆ ಅವಳು ಏನು ಅಂತ ಹೇಳೋದಿಲ್ಲ. ಆದರೆ.
ದತ್ತ ಮತ್ತೆ ಹೇಳ್ತಾನೆ, ಅಕ್ಕ ಭಾವ ಏನಾದರೂ ಅಂದ್ರ ಅವ್ರ ಕಡೆಯಿಂದ ಏನಾದರೂ ತೊಂದರೆ ಆಯ್ತಾ ಅಂತೆಲ್ಲ ಕೇಳ್ತಾ ಇರ್ತಾನೆ. ಆದರೆ ಅವಳು ಏನು ಕೂಡ ಹೇಳೋದಿಲ್ಲ. ಅಕ್ಕ ನೀವು ಹೇಳಿಲ್ಲ ಅಂದರೆ ನಾನೇ ಹೋಗಿ ಕೇಳ್ತೀನಿ ಅವ್ರನ್ನ ಅಂತೆಲ್ಲ ಅವನು ಹೋಗ್ಲಿಕ್ಕೆ ಅಂತ ಹೋಗ್ತಾನೆ. ಆದರೆ ಇವಳು ಬಿಡೋದಿಲ್ಲ. ದತ್ತ ನಾನು ಹೇಳ್ತೀನಿ ಬಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಅದನ್ನ ನಾನು ಯಾವ ರೀತಿ ಹೇಳ್ಬೇಕಂತ ಗೊತ್ತಿಲ್ಲ, ಅದನ್ನ ನಾವೇ ಸರಿ ಮಾಡ್ಕೊತೀವಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಅವನು ಮಾತ್ರ ಆ ಮಾತನ್ನು ಕೇಳ್ತಿರೋದಿಲ್ಲ. ನೀನು ಹೇಳಲೇಬೇಕು, ನಾನು ಇಲ್ಲಾಂದರೆ ಬಿಡೋದಿಲ್ಲ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಹೇಮಾವತಿ ಮತ್ತೆ ಹೇಳ್ತಾಳೆ, ದತ್ತ ನೀನು ಈ ವಿಷಯದಲ್ಲಿ ತಲೆ ಹಾಕ್ಬೇಡ, ನನ್ನ ವಿಷಯನ ಹೇಳಲಿಕ್ಕೂ ಬರೋದಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ದತ್ತ ಮತ್ತೆ ಕೇಳಲಿಕ್ಕೆ ಶುರು ಮಾಡ್ತಾನೆ. ಅದೆಲ್ಲ ಆದಮೇಲೆ ನಾನು ಭಾವನ ಹತ್ರ ಕೇಳ್ತೀನಿ ಅಂತ ಅವನು ಮತ್ತೆ ಹೋಗ್ಲಿಕ್ಕೆ ಅಂತ ಹೋಗ್ತಾನೆ. ನೋಡು, ಆ ವಿಷಯ ಕೇಳಿದ್ರೆ ನನ್ನ ಮೇಲೆ ಆಣೆ ಅಂತ ಅವನ ಮೇಲೆ ಆಣೆ ಕೂಡ ಮಾಡಿಸ್ಕೊತಾಳೆ. ಆದರೆ ದತ್ತ ಇಲ್ಲಿ ಸುಮ್ಮನೆ ಆಗ್ತಾನೆ. ಅದು ನಾವು ಸರಿ ಮಾಡ್ಕೊತೀವಿ ಅಂತ ಅವಳು ಕೂಡ ಹೇಳ್ತಾ ಇರ್ತಾಳೆ.